ಹಲೋ, ಎಲ್ರಿಗೂ ನಮಸ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿನ ಹೇಗೆ ಸಿಂಗಾರ ಮಾಡೋದು, ಡೆಕೋರೇಟ್ ಮಾಡೋದು ಅಂತ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಇದು 5 ರೂಪಾಯಿದು ಕಾಯಿನ್ಸು ಚಿನ್ನದ ಬಣ್ಣ ಇರುತ್ತಲ್ಲ, ಸೊ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ 5 ರುಪೀಸ್ ಕಾಯಿನ್ಸ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಬೌಲಿಗೆ ಈ ರೀತಿ ಅಕ್ಕಿ ತುಂಬಿಕೊಂಡು ಅಕ್ಕಿಗೆ ಈ ರೀತಿ ಕಾಯಿನ್ಸ್ನ ಅರ್ಧ ಒಳಗಡೆ ಹೋಗೋ ಥರ ಫಿಲ್ ಮಾಡ್ಕೊಳ್ತಾ ಬರಬೇಕು. ಈ ಥರ ಕಾಯಿನ್ಸ್ನ ಕಮಲದ ರೀತಿಯಲ್ಲಿ ಜೋಡಿಸ್ಕೊಳ್ಬೇಕು. ಆಮೇಲೆ ಈ ರೀತಿ ಒಂದು ಚಿಕ್ಕದೊಂದು ಲಕ್ಷ್ಮೀ ವಿಗ್ರಹನ ಜೋಡಿಸಿಟ್ಕೊಂಡ್ರೆ ಔಟ್ಲುಕ್ಕು ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡಿ, ಚಿನ್ನದ ಕಾಯಿನ್ಸು ಥರ ಕಾಣಿಸುತ್ತೆ ಇದು. 5 ರುಪೀಸ್ ಕಾಯಿನ್ಸ್ ಎಲ್ಲ ಚಿನ್ನದ ಬಣ್ಣ ಇರೋ ಕಾಯಿನ್ಸ್ ಅಲ್ವಾ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವ್ರ ಮುಂದೆ, ಕಳ್ಸೋದ ಮುಂದೆ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಡೈಲಿ ಪೂಜೆಯಲ್ಲಿ ಡೈಲಿ ಇಡ್ತೀವಿ ಈ ಥರ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.